ಸುಮ್ಮನೆ ಹೀಗೆ ನಡೆಯುವಾಗ ಯಾವುದೋ ಪೇಪರ್ ಕಾಲಿಗೆ ಸಿಕ್ಕಿದ್ರೆ ಚಿಕ್ಕದ್ರಲ್ಲಿ ಕೈ ಮುಗಿಬೇಕು, ಇಲ್ದಿದ್ರೆ ಬಿಡ್ತಿರ್ಲಿಲ್ಲ. ಹೊರದೇಶಗಳಲ್ಲಿ ಕ್ಲಾಸ್ನಲ್ಲಿ ಬುಕ್ ಎಲ್ಲ ಇಟ್ಟು ಅದರ ಮೇಲೆ ಕಾಲಿಟ್ಟು ಕುಳಿತುಕೋತಾರೆ. ಅವರಿಗೆ ಅದು ಕಾಣಿಸ್ಲಿಲ್ಲ, ಪೇಪರ್ ತಾನೇ, ಅದ್ರಲ್ಲಿ ಏನಿದೆ ಅಂದ್ರೆ, ಪೇಪರ್ನಲ್ಲಿ ಏನು ದೇವ್ರಿದ್ದಾರಾ? ಪುಸ್ತಕದಲ್ಲಿ ದೇವ್ರಿದ್ದಾರಾ? ಸೃಷ್ಟಿಯಲ್ಲಿ ಎಲ್ಲದರಲ್ಲೂ ಸೃಷ್ಟಿಕರ್ತನ ಛಾಪು ಇದೆ ಅಂತ ತಿಳಿದಾಗ ತಾನೇ ನೋಡಿದ್ದಕ್ಕೆಲ್ಲ ನಮಿಸ್ತೀವಿ. ಮನುಷ್ಯರಿಗೆ ಸೃಷ್ಟಿಯಲ್ಲಿ ಮೂಲವಾದ್ದನ್ನ ನೋಡೋದಕ್ಕೆ ಅದು ಇದು ಅಂತಿಲ್ಲ. ನಮ್ಮ ಸಂಸ್ಕೃತಿಗೆ ಅಡಿಪಾಯವೇ ಇದು. ಮರವನ್ನ ನೋಡಿದ್ರೆ ನಮಿಸ್ತೀವಿ, ಹಸುವನ್ನ ನೋಡಿದ್ರೆ ನಮಿಸ್ತೀವಿ, ಹುತ್ತವನ್ನ ನಮಿಸ್ತೀವಿ, ನಾಯಿಯನ್ನ ನೋಡಿದ್ರೆ ನಮಿಸ್ತೀವಿ. ನಮ್ಗ್ಯಾವ ತೊಂದರೆ ಇಲ್ಲ. ಸುಮ್ಮನೆ ಮನೆಯಲ್ಲಿ ಪಾತ್ರೆಯನ್ನ ತಗೊಳ್ಬೇಕಂದ್ರೆ ನಮಸ್ಕರಿಸಿ ತಗೊಳ್ತಾರೆ. ತಗೊಳ್ತಾರಾ ಇಲ್ವಾ? ಇದನ್ನೆಲ್ಲ ಬಿಟ್ಬಿಟ್ರಾ? ಯಾಕಂದ್ರೆ ಭಕ್ತಿ ಅನ್ನೋದು ಆ ವಸ್ತುವಿನ ಬಗ್ಗೆ ಅಲ್ಲ, ನಮ್ಮ ಹೃದಯದ ಬಗ್ಗೆ. ಈಗ ನಾನು ಹೀಗೆ ಹೋಗ್ತೀನಿ, ಸೆಮ್ಮೇಡು ಪಕ್ಕದಲ್ಲಿ ಅಲ್ಲೊಂದು ಹುತ್ತವಿದೆ. ಅವರು ಅದಕ್ಕೆ ಒಂದೊಳ್ಳೆ ಸೀರೆ ಉಡಿಸಿ ಅರಿಶಿನ ಬಳಿದು ಪೂಜೆ ಮಾಡ್ತಾರೆ. ಅಲ್ಲಿ ಜನರನ್ನ ನೋಡಿ ನಾನು ಕಾರ್ ನಿಲ್ಲಿಸಿ ನಮಸ್ಕಾರ ಮಾಡಿ ಹೋಗ್ತೀನಿ. ಯಾಕಂದ್ರೆ ಅವರಿಗೆಲ್ಲ ಅದು ಅಷ್ಟು ಪೂಜನೀಯವಾಗಿರುವಾಗ ಇದರಲ್ಲಿ ಗೆದ್ದಳು ಹುಳಗಳಿವೆ, ಹುಳಗಳಲ್ಲೇನು ದೇವರಿದಾರಾ? ಇದೆಲ್ಲ ಮೂರ್ಖತನ. ಜನರಿಗೆ ಪೂಜನೀಯ, ಅವರು ಭಕ್ತಿಯಿಂದ ನಮಸ್ಕರಿಸ್ತಿದ್ದಾರೆ, ಒಳ್ಳೆಯ ಸೀರೆಯನ್ನು ಉಡಿಸಿದ್ದಾರೆ. ಅವರು ಅಷ್ಟು ಭಕ್ತಿಯಲ್ಲಿರುವಾಗ ನನಗೇನು ಸಮಸ್ಯೆ? ನಾನು ನಮಿಸಬೇಕಲ್ವಾ? ಹುತ್ತದಲ್ಲಷ್ಟೇ ಅಲ್ಲ, ಹಾಗೆ ಒಂದು ಹುಳ ಬಂದರೂ ನಮಿಸ್ತೀನಿ, ಅದರಲ್ಲೇನು ಸಮಸ್ಯೆ?